ಹಾಯ್ ಎಲ್ರಿಗೂ, welcome back to my channel. And ಇವತ್ತು ಇಂಡಿಪೆಂಡೆನ್ಸ್ ಡೇ. ಸೊ ನಮಗೆ ಇವತ್ತು ನಾಳೆ ಟೂ ಡೇಸ್ ಕೂಡ ಲೀವ್ ಇದೆ,
ಹ್ಯಾಪಿ ಇಂಡಿಪೆಂಡೆನ್ಸ್.
ಹಾಲಿಡೇ ಇದೆ. ಹಾಂ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಸೊ ಈ ಒಂದು ವ್ಲಾಗ್ ಬಂದು ಫುಲ್ ನಾವು ಹೇಗೆ ನಮ್ಮ ಮನೇಲಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಆ್ಯಂಡ್ ಅದಕ್ಕೆ ಹೇಗೆ ಪ್ರಿಪ್ರೇಷನ್ಸ್ ಇರುತ್ತೆ ಅನ್ನೋದೇ ಒಂದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು time almost one o'clock ಆಯಿತು. ಸೊ ನಾವು ಸಹನವ್ರ ಅಕ್ಕನ ಮನೆಗೆ ಹೋಗ್ತಾ ಇದ್ವಿ. ಸೊ ಅದು ಮದ್ದೂರಲ್ಲಿರೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿಂದ ಬಂದು ಇನ್ನೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋಬೇಕು. ಅಂದರೆ ಆಲ್ಮೋಸ್ಟ್ ಮನೆ ಕ್ಲೀನಿಂಗ್ ಎಲ್ಲ ಆಗಿದೆ. ಆ ದೇವರ ಅಲಂಕಾರಕ್ಕೆ ಬೇಕಾಗಿರೋ ಹೂಗಳನ್ನ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಮ್ಮದು ಸ್ಯಾರಿ ಹಾಕೋತಿದ್ವಿ ನಾಳೆ, ನಾನು ಅವಳಿಬ್ರು. ಅದ್ರ ಬ್ಲೌಸ್ ಇಸ್ಕೋಬೇಕು, ಅದನ್ನು ಇಸ್ಕೊಂಡು ಹಾಗೆ ಬರೋಣ ಅಂತೇಳಿ ಇವಾಗ ಹೋಗ್ತಿದ್ದೀವಿ. ಸೊ ಫುಲ್ಲು ಫುಲ್ ಶೆಕೆ ಶೆಕೆ, ಅದಕ್ಕೆ ಈ ಥರ ಆಗ್ತಾಯಿದೆ. ಆ್ಯಂಡ್ ಯಾ, ಈ ಒಂದು ವೀಡಿಯೋನ ಫುಲ್ ಕೊನೆವರೆಗೂ ನೋಡಿ, ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ ಒಂದಷ್ಟು ಕಾರಣಾಂತರಗಳಿಂದ, ಬಟ್ ನಾನು ಟ್ರೈ ಮಾಡ್ತಾಯಿದ್ದೀನಿ ಇನ್ಮೇಲೆ ರೆಗ್ಯುಲರಾಗಿ ಮಾಡಬೇಕು ಅಂತ. ಆ್ಯಂಡ್ ಎಸ್, ಬನ್ನಿ ಇವಾಗ ಹೊರಡಬೇಕು, ಹೊರಡೋಣ. ಆ್ಯಂಡ್ ಎಷ್ಟು ಒಂದು ತುಂಬ ದಿನ ಆದಮೇಲೆ ಶ್ರೀರಂಗಪಟ್ಟಣ ವ್ಲಾಗಲ್ಲಿ ನೀವು ಇವಳನ್ನ ಲಾಸ್ಟ್ ನೋಡಿದ್ದು, ಪಾಪ ಇವಳೇ ಎಲ್ಲ ವ್ಲಾಗಿಂಗ್ ಎಲ್ಲ ಮಾಡಿದ್ಲು. ಅದಾಗಿದ ನಂತರ ಇವತ್ತು ನೋಡ್ತಾ ಇದ್ದೀರ.
ಹೆಂಗೆಂಗೋ
ಆ್ಯಕ್ಚುಲಿ ಪ್ಲೇಸ್ ಏನು ಗೊತ್ತಾ, ಮಂಡ್ಯಲ್ಲಿ ಒಳಲ್ ಸರ್ಕಲ್ ಅಂತ ಕರೀತಾರೆ ಇದನ್ನು. ನಮ್ಮ ಅಕ್ಕ ನೋಡಿ ಎಲ್ಲೆಲ್ಲೋ ಪಾರ್ಕ್ ಮಾಡ್ತಾ ಇದ್ದಾಳೆ.
ಜಾಗ ಇಲ್ಲ ಮಂಡ್ಯದಲ್ಲಿ.
ಹಬ್ಬ ಅಲ್ವಾ, ಅದಕ್ಕೆ ಫುಲ್ಲು ಜನವೋ ಜನ.
ಏ ಕಂಡ ಯೂಟ್ಯೂಬ್ಗೆ ಹಾಕ್ತಾಳವಳು, ನಿಮ್ಮ ಅಂಗಡಿ ಪ್ರಮೋಷನ್ ಮಾಡ್ತಾಳೆ.
ಆಯ್ತಾ, ನೀನ್ ಅನ್ಕೊಂಡಿದ್ದ ಸಾನಕ ಬರ್ತಾಳೆ ಅಂತ
ಗೊತ್ತಿರ್ಲಿಲ್ಲ.
ಖುಷಿ ಆಯ್ತಾ ಸಡನ್ ಆಗಿ ನೋಡಿ?
ಏ ನೆನ್ನೆ ತಾನೇ ಫೋನ್ ಮಾಡಿದ್ಲು ಕಣವ, ಇಷ್ಟು ನೆನ್ನೆ ಇಷ್ಟೊತ್ತಲ್ಲೇ ಫೋನ್ ಮಾಡಿದ್ಲು.
ನಾನು ಮದ್ವೆ ಆಗ್ತೀನಿ ಅಂತಿದ್ದೆ ಅಲ್ವಾ? ಹ್ಮ್ ಅಂತಿದ್ದೆ ಅಲ್ವಾ?
ಹ್ಮ್
ಯಾವಾಗ ಆಗೋದು ಮದ್ವೆ ಮತ್ತೆ?
ನಾನಿನ್ನೂ ದೊಡ್ಡವನಾಗಿಲ್ಲ.
ನನ್ ವಯಸ್ಸಾಗ್ಬಿಡುತ್ತೆ ನೀನ್ ದೊಡ್ಡವನಾಗಷ್ಟ್ರಲ್ಲಿ. ಏನ್ ಮಾಡೋದು ಇವಾಗ? ಮದ್ವೆ ಆಗಲ್ವಾ ನೀನು? ಹ್ಮ್
ನಮ್ಮ ಅಕ್ಕನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಶೇರ್ ಮಾಡಿ,
ಹ್ಮ್
love you
love you ಅನ್ನೋ.
love you ಅನ್ನು.
I love you.
Bye.
Bye.
ಯಾರನ್ನ ಮದ್ವೆ ಆಯ್ತೀಯಾ?
ಈ ಮಾಕುನ ಈ ಮಾಕುನ
ಹಾ, ಯಾರನ್ನ? ಹಿಮ ಅಕ್ಕ ಅಲ್ಲ, ಹಿಮಾನ ಅಕ್ಕ ಅಂದ್ರೆ ಅಕ್ಕನ್ ಮದ್ವೆ ಆಗಕ್ಕಾಯ್ತದಾ? ಯಾರನ್ನ ಮದ್ವೆ ಆಯ್ತೀಯಾ?
ಈ ಮಾನ.
ಹಾ ಆಯ್ತು, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತೆಗೀರಿ ಫೋನು.
ಇದು ಮೇನು.
ಹಾ ಆಯ್ತು.
ವಿಡಿಯೋ ಮಾಡಿದ್ದೀವಿ.
ಹಾ, ಯೂಟ್ಯೂಬ್ಗೆ ಹಾಕಕ್ಕೆ ಕಂಡ್ರು. ಏ
ಆಯ್ತು ಬಿಡಾಕ, ಏನೋ ಚಿಕ್ಕ ಐಕ್ಳು ಎತ್ಕೋತಾರೆ.
ಸಾನವ್ರ ಅಕ್ಕನ ಮನೆಗೆ ಹೋಗಿದ್ವಿ, ಮದ್ದೂರಲ್ಲಿರೋದು. ಅದರಲ್ಲಿ ಅವನಂತೂ ಸಖತ್ತು ಏನು ಕ್ಯೂಟ್ ಆ್ಯಂಡ್ ನಮ್ಮ ಜೊತೆಲ್ಲ ಚೆನ್ನಾಗಿ ಮಾತಾಡ್ತಾನೆ. ಲಾಕ್ಡೌನಲ್ಲಿ ಇದ್ದಾಗೆಲ್ಲ ಅವ್ನು ನಮಗೆ ವೀಡಿಯೋ ಕಾಲ್ ಮಾಡ್ತಿದ್ದ. ಅವಾಗಿಂದ ಅವನಿಗೆ ಫುಲ್ಲು ನಾವು ಜಾಸ್ತಿ ಮಾತಾಡ್ಸೋದು ಎಲ್ಲ. ಸಹ ನನಗೆ ಅಕ್ಕನ ಮಗ ಆಗಬೇಕು ಅವನು. ಆ್ಯಂಡ್ ಅಲ್ಲಿಂದ ಬ್ಲೌಸ್ ಎಲ್ಲ ಇಸ್ಕೊಂಡು ನಾವು ಮನೆಗೆ ಬರೋಷ್ಟ್ರಲ್ಲಿ ಏಯ್ಟ್ ತರ್ಟಿ ಆಯಿತು. ಆ್ಯಂಡ್ ಇವತ್ತು ನಮ್ಮ ಡ್ಯಾಡಿ ಬರ್ಡೇ ಕೂಡ ಇತ್ತು. ಅವ್ರ ಇಂಡಿಪೆಂಡೆನ್ಸ್ ಡೇ ದಿನವೇ ಅವ್ರದ್ದು ಬರ್ಡೇ. ಸೊ ಅವ್ರಿಗೆ ಕೇಕೆಲ್ಲ ಕಟ್ ಮಾಡಿಸಿ ಇವಾಗ ಫ್ರೆಶ್ ಅಪ್ ಆಗಿ. ಆ್ಯಂಡ್ ನನಗೆ ಈ ಥರ ಹಬ್ಬ ಎಲ್ಲ ಇದ್ದಾಗ ರಂಗೋಲಿ ಎಲ್ಲ ಬಿಟ್ಟು ಕಲರಿಂಗ್ ಮಾಡೋದಂದರೆ ನಂಗೆ ಸಖತ್ ಇಷ್ಟ. ಬಟ್ ನಿಯರ್ಲಿ ನೈನ್ ಮಂತ್ಸಿಂದ ನಾನು ಯಾವುದು ರಂಗೋಲಿನೇ ನಾನು ಬಿಟ್ಟಿಲ್ಲ. ದೀಪಾವಳಿಗೆ ಲಾಸ್ಟ್ ರಂಗೋಲಿ ಬಿಟ್ಟಿದ್ದಿದ್ದು. ಸೊ ಇವಾಗ ಎಲ್ಲ ರಂಗೋಲಿ ಎಲ್ಲ ನಾನು ಅದಕ್ಕೆ ಅಂತಲೇ ಒಂದು ಬುಕ್ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಹೇಗಿದೆ ಅಂತ. ಸಿ ಎರಡು ಬುಕ್ ಇದೆ ಆ್ಯಂಡ್ ಇದು ಒಂದು. ಈ ಬುಕ್ಕಲ್ಲಿ ನೋಡ್ಕೊಂಡು ಸ್ವಲ್ಪ ಬಿಡ್ಸೋಣ ಅಂತೇಳಿ ಇವಾಗ ತುಳಸಿ ಕಟ್ಟೆ ಮುಂದೆ ಒಂದು ಬಿಡಿಸ್ಬೇಕು ಆ್ಯಂಡ್ ಮನೆ ಬಾಗಿಲು ಮುಂದೆ ಆ್ಯಂಡ್ ಗೇಟ್ ಮುಂದೆ ನಿಯರ್ಲಿ ತ್ರೀ ರಂಗೋಲಿ ಬಿಡಬೇಕು. ಅದರಲ್ಲಿ ಒಂದಕ್ಕೆ ನಾನು ಕಲರಿಂಗ್ ಮಾಡಬೇಕಾಯ್ತಾ. ಸೊ ಇವಾಗ ನಾ ರಂಗೋಲಿ ಎಲ್ಲ ಬಿಟ್ಟು ನಾನು ಸಹನಾ ಇಬ್ಬರು ಕಲರಿಂಗ್ ಮಾಡ್ತೀವಿ. ಟೆನ್ ಓ ಕ್ಲಾಕ್ ಆಗಿದೆ, ಗೊತ್ತಿಲ್ಲ ಎಷ್ಟೊತ್ತಿಗೆ ಆಗುತ್ತೆ ಅಂತ. ಯಾಕಂದರೆ ಮಾರ್ನಿಂಗ್ ಎಲ್ಲ ಮಾಡೋಕ್ಕಾಗಲ್ಲ, ಮಾರ್ನಿಂಗ್ ಬೇಗ ಪೂಜೆ ಮಾಡಬೇಕು. ಸೊ ಅದಕ್ಕೆ ಇವಾಗ ರಂಗೋಲಿ ಬಿಡೋಕೆ ಹೋಗ್ತಾ ಇದ್ದೀನಿ. ನಾನು ರಂಗೋಲಿ ಬಿಟ್ಬಿಟ್ಟು ಹೇಗೆ ಬಿಟ್ಟೆ ಅಂತೇಳಿ ತೋರಿಸ್ತೀನಿ. ಬಾ, ಕಲರ್ ಆದರೂ ಮಿಕ್ಸ್ ಮಾಡ್ಕೊ ಬಾ.
ಆಯ್ತಕ್ಕ, ಹೊಡಿಬೇಡಿ ಅಕ್ಕ, ಮಾಡ್ಕೋತೀವಕ್ಕ.
ಹ್ಞೂ. ದೆವ್ವಗಳು ಓಡಾಡೋ ಟೈಮ್. ನಾನು ಇವಾಗ ರಂಗೋಲಿ ಬಿಡಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಯಾರೋ ಇಂಡಿಪೆಂಡೆನ್ಸ್ ಡೇ ಮುಗ್ದೋಗೈತೆ, ಈಗ ಜೈವು ಅಂತ ಹಾಕತ್ತವ್ರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿ ಸಿಗ್ತಾರೆ ನಿಮ್ಗಿಂಥ ಜನಗಳು? ಹೊಡೀರಿ ಚಪ್ಪಾಳೆ. ಅಲ್ಲಿ ಸಹನಾ ಕುತ್ಕೊಂಡು ಕಲರ್ ಹಾಕ್ತಾ ಇದ್ದಾಳ. ನಾನಿಲ್ಲಿ ಗೇಟ್ ಮುಂದೆ ಈ ಥರ ಬರ್ದಿದ್ದೀನಿ. ನೈನ್ ಟು ತ್ರೀ, ನೈನ್ ಡಾಟ್ಸ್ನ ಮೂರು ಸಲ ಇಡಬೇಕು. ಅಮ್ಮ ನಾಯಿ, ಏ ಹೋಗೋ ಕಡೆ ಯಾಕೆ ಬಂದೆ? Actually are not allowed, please carry on, ಹೋಗಿ. ಎಷ್ಟು ಒಳ್ಳೆ ನಾಯಿ ಮರಿ ನೋಡಿ. ಸೊ ಮೂರು ಸಲ ನೈನ್ ನೈನ್ ಡಾಟ್ಸ್ ಇಟ್ಕೋಬೇಕು. ಆಮೇಲೆ ಟು ಟೂನ ರೆಡ್ಯೂಸ್ ಮಾಡಬೇಕು, ಸೆವೆನ್ ಫೈವ್ ತ್ರೀ ಆಗುತ್ತೆ. ಆಮೇಲೆ ಈ ಥರ ಅವರ ಕಲೆಯನ್ನು ತೋರಿಸ್ತಾ ಇದ್ದಾರೆ, ನೀವೆಲ್ಲ ನೋಡ್ಬೋದು.
ಕಲರೆಲ್ಲ ಅವರೇ ಮಿಕ್ಸ್ ಮ್ಯಾಚ್ ಮಾಡಿ ಹಚ್ತಾ ಇರೋದು. ಇಲ್ಲಿ ಅವ್ರು ಮಾಡ್ತಾ ಇದ್ದಾರೆ. Then ಇಲ್ಲಿ ತುಳಸಿ ಕಟ್ಟೆ ಮುಂದೆ ಇದು ಒಂದು ರಂಗೋಲಿ. ಜೊತೆಯಾಗಿ ಹಿತವಾಗಿ ಕೂಡಿ ನಲಿವ ಕೂಡಿ ಕುಣಿವ ನನ್ನ ಬದುಕಲ್ಲಿ ಇಂದು ರಂಗೋಲಿಯಾಗಿದೆ.
ಕುಣಿವ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅವಳು ಹಂಗೇನೆ ಅವಾಗವಾಗ ಅವಾಗವಾಗ ಹಂಗೇನೆ ಅವಳು.
ಹಿಂಗೆ ಹಚ್ಬಿಟ್ರೆ ಇದನ್ನ ಹೆಂಗಿರ್ತದೆ?
ಬಣ್ಣ
ನನ್ನ ಒಲವಿನ ಬಣ್ಣ,
ಒಲವಿನ ಬಣ್ಣ ಹೇಳು ಮುಂದಕ್ಕೆ.
ನನ್ನ ಬದುಕಿನ ಬಣ್ಣ,
ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು
ಸದ ಉಸಿರು
ಬಣ್ಣ ಬಣ್ಣ.
ಬಣ್ಣ.
ಮಲ್ಗೋರೆ ಮನೇಲೆಲ್ಲ ಬೇಡ, ಯಾಕೆ ಎಲ್ಲರೂ ಮನೇಲಿರೋ ಟೈಮಲ್ಲಿ ನೀವಿರಲ್ಲ, ಎಲ್ಲರೂ ಮಲ್ಕೊಂಡ್ಮೇಲೆ ನೀವು ಇರ್ತೀರಾ ಅಂತ ಬೈಸ್ಕೋಬೇಕಾಗುತ್ತೆ. ಮೊದಲೇ ನಮ್ಮಮ್ಮ ಫುಲ್ಲು ಕ್ಲಾಸು,
ಗರಂ ಆಗಿದ್ದಾರೆ,
ಇಲ್ಲಿ ಫುಲ್ ಹೊಡಿಬೇಕು, ಬಟ್ ವಯಸ್ಸಿಗೆ ಬಂದಿರೋ ಮಗಳು ಹೊಡಿಯೋಕ್ಕಾಗಲ್ಲ ಅಂತ ಸುಮ್ಮನೆ ಅವರೇ.
ಹೊಡಿಯೋಕ್ಕಾಗಿಲ್ಲ.
ಈ ವಿಡಿಯೋ ಮುಖಾಂತರ ನಮ್ಮ ಅಮ್ಮಂಗೆ ಸಾರಿ ಕೇಳ್ತಾ ಇದ್ದೀನಿ, ಸಾರಿ ಮ್ಯಾಮ್.
ಸಾರಿ, ನಾವು ಬೇಕು ಅಂತ ಲೇಟಾಗಿ ಬಂದಿದ್ದಲ್ಲ, ಬ್ಲೌಸ್
ನಮ್ಮ ಕೆಲಸ ಹಂಗಿತ್ತು.
ಕೆಲಸ ಹಂಗಿತ್ತು.
ಕೆಲಸ ಹೆಂಗದು ನಾವು ಯಪ್ಪ ಪೇಟೆಲಂತೂ ದೇವ್ರೆ ಎಷ್ಟು ಜನ,
ಮಂಡ್ಯಾಗಂತೂ ಹೋಗೋಕ್ಕೆ ಆಗಲ್ಲ, ಪೇಟೆಲಂತೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ.
ಎಲ್ಲಿ ನೋಡು ಜನ. ಫ್ಯಾನ್ಸಿ ಸ್ಟೋರ್ಗೆ ಹೋಗ್ತೀರಾ ಅಲ್ಲೂ ಜನ, ತರಕಾರಿ ಹತ್ರ ಫ್ರೂಟ್ಸ್ ಹತ್ರ ಹೋಗ್ತಾರೆ.
ಫ್ಯಾನ್ಸಿ ಸ್ಟೋರಲ್ಲೂ ಗಂಡು ಮಕ್ಕಳು ಇದ್ದರು.
ಹ್ಞೂ ಕಣಪ್ಪ, ಬಂದು ವೀಡಿಯೋ ಕಾಲ್ ಮಾಡಿ ತೋರಿಸ್ತವ್ರೆ ಬಳೆಗಳನ್ನ ತಗೊಳಕ್ಕೆ.
See how this is happening.
ಅದು ಎಫರ್ಟ್ಸ್ ಅಂದರೆ
Oh, we need yellow colour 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 colour
ಎಲ್ಲೋ ಐತೆ. ಈ ಎಲ್ಲೋ ಇಲ್ಲೂ ಹಾಕಿದ್ಯಲ್ಲೇ, ಇಲ್ಲಿಗೇನು ಕಲರ್ ಹಾಕೋದೀಗ?
white colour.
ಹೂ
ನಾಳೆ ಹಾಕೋತಾ ಇರೋದು ಯೆಲ್ಲೋ ಕಾಂಬಿನೇಷನ್ನು. ಇಲ್ಲಿ ನಾನು ಮೂರು ಯೆಲ್ಲೋ ಕಲರ್ ಬಿಟ್ಟಿದ್ದೀನಿ, ಬೇರೆ ಕಲರ್ಸ್ ಇದ್ರೂ ಕೊಡ್ತೀಯ ನಿಂಗೆ ಒಳ್ಳೆ ಗಂಡ ಸಿಗ್ತಾನೆ.
ಸೀರೆ ಹಿಂಗೆಲ್ಲ ಅಂದಮೇಲೆ ಮಾಡದೇ ಇರ್ತೀವ, ಮಾಡೇ ಮಾಡ್ತೀವಿ.
ಹಂಗೆ ರಂಗೋಲಿ ಪುಡಿ.
ಹ್ಞೂ ಆಗಲ್ಲ.
ಯಾರ್ಯಾರೆಲ್ಲ ಹಬ್ಬ ಆಚರಿಸ್ತಾ ಇದ್ದೀರಾ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿಲ್ಲ ಅಂದರೆ ನೀವು ಮನೇಲಿರಿ.
ನಾವೇನು ಫೋರ್ಸ್ ಮಾಡಲ್ಲ. ಇಷ್ಟ
ಯಾರಾದ್ರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನಿಮಗೆ, ಆಗ ಹಬ್ಬ ಮಾಡ್ತೀನಿ.
ಇಷ್ಟ ಆದರೆ ಕಮೆಂಟ್ ಮಾಡಿ. ಇಂಥ ಸುಸಂಸ್ಕೃತ ಹೆಣ್ಮಕ್ಳು ನಿಮ್ಗೆ ಎಲ್ಲಿ ಕಾಣಿಸ್ತಾರೆ ಹೇಳಿ? ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಕಾಣಿಸಲ್ಲ.
ಈಗಿನ ಕಾಲದಲ್ಲೆಲ್ಲ ಮೇಕಪ್ ಮಾಡ್ಕೋತಾರೆ, ನಾವು ನೋಡಿ ರಂಗೋಲಿಗೆ ಬಣ್ಣ ಹಚ್ತಿದ್ದೀವಿ. ಸೊ ಬೆಟರ್ ಇದೆಲ್ಲ ನೋಡಿ ಯಾವ್ದಾದ್ರು ಹುಡುಗ ಇಂಪ್ರೆಸ್ ಆಗಿ ನಿನ್ನ ನಾನು ಮದುವೆ ಆಗ್ತೀನಿ ಅಂತ ಏನಾದ್ರು ಅಂದ್ಕೊಂಡ್ರೆ, ಸೊ ಬೆಟರ್ ನೀವು ನಮ್ಮ ನಿಮ್ಮ ಅಮ್ಮಂಗೆ ನನ್ನ ವ್ಲಾಗ್ಸ್ ತೋರಿಸಿ, ಸೊ that ಅವ್ರಿಗೂ ನಾನು ಇಷ್ಟ ಆಗ್ತೀನಿ.
ರಂಗೋಲಿಗೆ ಮೇಕಪ್ ಮಾಡ್ತಾ ಇದ್ದೀವಿ.
ಸೊ ಲೈನ್ ಫುಲ್ ಕ್ಲಿಯರು.
ಪಾಪ ನಮ್ಮಮ್ಮ ಮದುವೆ ಮಾಡಬೇಕು ಅಂತ ಅನ್ಕೋತಾ ಇದ್ದಾರೆ. ಸೊ ಪ್ಲೀಸ್ ಯಾರಾದರೂ ಒಳ್ಳೆ ಹುಡುಗ ಇದ್ದರೆ, ನಮ್ಮ ಥರ ಒಳ್ಳೆ ಹುಡುಗ,
ಲೇ, ಇದು ಮ್ಯಾಟ್ರಿಮನಿ ಎಲ್ಲ ಕಡೆ ನನ್ನ ಯೂಟ್ಯೂಬ್ ಚಾನಲ್ಲು.
ನನ್ನ ಥರ ಒಳ್ಳೆ ಹುಡುಗ ಯಾರಾದರೂ ಇದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಅಸ್.
ಎಲ್ಲ ಮಾಡಾಯಿತು. ಫೈನಲಿ ರಂಗೋಲಿ ಈ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಅಲ್ಲಿ ಗೇಟ್ ಹತ್ರ ಆಗಲೇ ತೋರಿಸಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಸಹನಕ್ಕವರು ಏನೋ ಜುಗಾಡೆಲ್ಲ ಮಾಡಿ ಈ ಥರ ಕಲರಿಂಗ್ ಮಾಡಿದ್ದಾರೆ. ಸೊ ಇದು ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಾನು ನಿಮಗೆ ನಿನ್ನೆನೇ ಹೇಳಿದ್ದೆ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ. And for the first time ನಮ್ಮ ಮನೇಲಿ ಲಕ್ಷ್ಮಿನ ಕೂರಿಸ್ತಾ ಇರೋದು. ಸೊ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಿಲ್ಲ ಅಂದರೂ ಲೈಕ್ ಸೀರೆ ಎಲ್ಲ ಉಡ್ಸಿ ಕಳ್ಸೋಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಾನು ಫೋರ್ ಓ ಕ್ಲಾಕಿಗೆ ಎದ್ದೆ, ಇವಾಗ ಆಲ್ರೆಡಿ ಫೋರ್ ತರ್ಟಿ ಆಯ್ತಾ ಬಂತು. ಇವಾಗ ಕೆಳಗಡೆ ಹೋಗ್ಬಿಟ್ಟು ನಾವು ಅಮ್ಮಂಗೆ ಹೆಲ್ಪ್ ಮಾಡ್ತೀನಿ. ಸಹನಾ ಹೋಗು. ಹ್ಞೂ ಬರ್ತಿದ್ದಾಳೆ ಮಮ್ಮಿ. ಹ್ಞೂ ಆಯ್ತಂದೆ. ಸೊ ಇವಾಗ ನಾನು ನಿಮಗೆ ನಮ್ಮ ಮನೇಲಿ ಹೇಗೆ ಹಬ್ಬನ ಮಾಡ್ತೀವಿ ಅಂತೇಳಿ ನಾನು ನಿಮ್ಮೊಟ್ಟಿಗೂ ಕೂಡ ಶೇರ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ನಾನು ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಸಂಜೆ ರಾಖಿ ತೊಗೊಬರೋಣ ಅಂತ ಹೋಗಿದ್ನ. ಆವಾಗ ಅಲ್ಲಿ ಆ ಶಾಪಲ್ಲಿ ಇದನ್ನು ನೋಡಿದೆ. ಇದು ನೋಡಿದ ತಕ್ಷಣ ಏನೋ ಒಂಥರ ಚೆನ್ನಾಗಿದೆ ಅನಿಸ್ತು. ಫ್ರೂಟ್ಸ್ ಎಲ್ಲ ಇಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಇದನ್ನು ತೊಗೊಬಂದೆ. ಇದು ಹೇಗಿದೆ ಅಂದರೆ ಈ ಥರ ಇರುತ್ತೆ, ನೀವು ಹೀಗೆ ಫಿಕ್ಸ್ ಮಾಡಿ ಇಟ್ಕೋಬೇಕು. ಹ್ಞೂ.
ಹ್ಞೂ ಹ್ಞೂ
ಹ್ಞೂ ಆಯಿತು, ಅಂಟಿಸಿದೆ ಭದ್ರೆಗೆ.
ಅಲ್ಲಿ ಅನ್ಕೊಂಡೈತೆ ಬಿಡು.
ಕಂದ ಎತ್ಕೊಬವ.
ಹಿಡಿದು ಉಳುವಂತ ನರರಿಗೂ ಇದು ಬೆನ್ನ ಬಿಡದು.
ಏಳಮ್ಮ ಮಹಾಲಕ್ಷ್ಮಿ, ಗೊರವನ ಹಳ್ಳಿಯ ಶ್ರೀಲಕ್ಷ್ಮಿ, ಸಾಗರ ತನಯೇ ವರಲಕ್ಷ್ಮಿ, ಶುಭ ಸುಪ್ರಭಾತ ನಿನಗಮ್ಮ. ಪುಟ್ಟ ಶಿಲೆ ರೂಪ ಧರಿಸುತ್ತಲೇ ಕಟ್ಟೆಯ ತೊರೆದು ಗುಡಿಯಲ್ಲಿ
ಯಾಕೆ ಹೋಯ್ತಿಲ್ಲ? ಯಶಿ ಕೈಲಿ ಕೊಟ್ಟು ಕಳ್ಸವ.
ಹೋಗು ಗಣಪತಿ.
ನಿರುತವು ನೆಲೆಸುವ ಸುಂದರಳೇ ಸರಸಿಜಾಸನೆ ಏಳಮ್ಮ, ಶುಭ ಸುಪ್ರಭಾತ ನಿನಗಮ್ಮ. ಬೆಳಗುವ ದೀಪದ ಕುಡಿಯಲ್ಲಿ ನಿರುತವು ನೆಲೆಸುವ ಸುಂದರಳೇ ಸರಸಿಜಾಸನೆ ಏಳಮ್ಮ, ಶುಭ ಸುಪ್ರಭಾತ ನಿನಗಮ್ಮ. ಹಾಲು ಸಕ್ಕರೆಯ ಅಭಿಷೇಕ ಗೈವೆವು ಲಕುಮಿ ಬಾರಮ್ಮ, ತುಪ್ಪದ ಹೋಳಿಗೆ ನೈವೇದ್ಯ ಪಡೆಯಲು ಲಕುಮಿ ಏಳಮ್ಮ. ಹಾಲು ಸಕ್ಕರೆಯ ಅಭಿಷೇಕ ಗೈವೆವು ಲಕುಮಿ ಬಾರಮ್ಮ, ತುಪ್ಪದ ಹೋಳಿಗೆ ನೈವೇದ್ಯ ಪಡೆಯಲು ಲಕುಮಿ ಏಳಮ್ಮ. ಸುಂದರಿ ಮಾಧವಿ ಶ್ರೀಲಕ್ಷ್ಮಿ, ಚಂದ್ರ ಸಹೋದರಿ ಮಹಾಲಕ್ಷ್ಮಿ, ವೈಷ್ಣವಿ ಭಾರ್ಗವಿ
ಬನ್ನಿ, ಹಾಕ್ಬ ಕಣ ಬಾ ಪಾಪು.
ನೀವು ಹಿಂದೆ ಬನ್ನಿ, ಇಲ್ಲೇ ಕೂತಿರ್ತೀರಾ?
ಏಳಮ್ಮ, ಶುಭ ಸುಪ್ರಭಾತ ನಿನಗಮ್ಮ. ಸುಂದರಿ ಮಾಧವಿ ಶ್ರೀಲಕ್ಷ್ಮಿ, ಚಂದ್ರ ಸಹೋದರಿ ಮಹಾಲಕ್ಷ್ಮಿ,
ಒಂಚೂರು ಇದು ಇವೆಲ್ಲನೂ ಎಲ್ಲನೂ ಸ್ವಲ್ಪ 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 ಹಾಕ್ಬಿಡಿ.
ಏನೇನು ಹಾಲು
ವೈಷ್ಣವಿ ಭಾರ್ಗವಿ ಏಳಮ್ಮ.
ಹಾಂ, ಸಕ್ಕರೆ ಸೊಸೆ ಹಾಕ್ಬಿಟ್ಟು ಬೇಗ ಬನ್ನಿ, ಪೂಜೆ ಮಾಡಿ.
ಶುಭ ನೀಡು ಬಾರಮ್ಮ, ಮುತ್ತೈದೆ ಲಕ್ಷ್ಮಿ ಏಳಮ್ಮ.
ಗಣಪತಿಗೆ ಅದಕ್ಕೆ ಹೇಳು.
ಕಂಕಣ ಯೋಗವ ಕೊಡುವವಳೇ, ಕುಂಕುಮ ಭಾಗ್ಯವ ಕೊಡುವವಳೇ, ಮುತ್ತೈದು ನೀಡು ಬಾರಮ್ಮ, ಮುತ್ತೈದೆ ಲಕ್ಷ್ಮಿ ಏಳಮ್ಮ.
ಈ ಪಿನ್ನ ಒಂಚೂರು ಮೇಲೆ ಕಾಣ್ತಾ ಇದ್ದಾವೆ, ಅಲ್ಲಿ ಕಾಣಿಸ್ತದ ಪಿನ್ನ?
ಏನು ಅಮ್ಮ, ಇವಾಗ ಏನು ಮಾಡೋಕ್ಕಾಗಲ್ಲ.
ಹಾ,
ಕಾಣಿಸ್
ಓಣಿಯ ನಾಗನ
ಬರ್ಬೇಕಲ್ಲ.
ವರಲಕ್ಷ್ಮಿ ಒಲಿದು ಅರಸುವ.
ಲಕ್ಷ್ಮಿ ಬಾರೇ, ದಯೆ ತೋರೆ ತಮಜಾರೆ, ಯದುಗಿರಿ ವರ ನಿಲಯೇ, ಸದಯೇ ಯದುಗಿರಿ ವರ ನಿಲಯೇ. ಗೈಯುತ ಬಾರಮ್ಮ.
ನಮ್ಮದು ಪೂಜೆ ಎಲ್ಲ ಮುಗೀತು. ನಮ್ಮಮ್ಮ ಸಿಕ್ಸ್ ಟು ಏಯ್ಟ್ ಅಷ್ಟರಲ್ಲೇ ಪೂಜೆ ಮಾಡಬೇಕು ಅಂದ್ಕೊಂಡಿದ್ರು. ಸೊ ಬೇಗ ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಟೈಮ್ ಇವಾಗ ಟೆನ್ ಓ ಕ್ಲಾಕ್ ಆಗ್ತಾ ಬರ್ತಿದೆ. ಇನ್ನೂ ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಇವಾಗ ಮಾಡೋಕ್ಕೆ ಹೋಗ್ತಾ ಇದ್ದೆ. ಆ್ಯಂಡ್ ತಿಂಡಿ ತಿಂದ್ಕೊಂಡು ನಾವು ಮತ್ತೆ ಲಕ್ಷ್ಮೀ ಟೆಂಪಲಿಗೆ ಹೋಗ್ತಾ ಇದ್ವಿ. ಸೊ ಆವಾಗ ಮತ್ತೆ ರೆಡಿ ಆಗಬೇಕು. ಪೂಜೆ ಟೈಮಲ್ಲಿ ಜಸ್ಟ್ ಏನೂ ರೆಡಿ ಆಗಿರಲಿಲ್ಲ, ಹಾಗೆ ಲಿಪ್ಸ್ಟಿಕ್ ಹಾಕ್ಕೊಂಡು ಹಾಗೆ ಇದ್ವಿ. ಯಾಕೆಂದರೆ ಫೋರ್ ತರ್ಟಿ ಫೈವ್ಗೆ ಏನೂ ರೆಡಿ ಆಗೋಕ್ಕೂ ಆಗಲ್ಲ. ಸೊ ಇವಾಗ ತಿಂಡಿ ತಿನ್ಕೊಂಡು ಮತ್ತೆ ರೆಡಿ ಆಗಬೇಕು.
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಹತ್ರನೇ ಇದೆ, ಒಂದು ಫೋರ್ ಟು ಫೈವ್ ಕಿಲೋಮೀಟರ್ಸ್ ಅಷ್ಟೇ. ಆ ಲಕ್ಷ್ಮೀ ಟೆಂಪಲಿಗೆ ಹೋಗ್ತಾ ಇದ್ವಿ. ಆ್ಯಂಡ್ ಆಗಲೇ ಫುಲ್ಲು ಕಣ್ಣೆಲ್ಲ ಎಳೀತಾ ಇದೆ, ನಿದ್ದೆ ನಿದ್ದೆ ಥರ. ಅಂದರೆ ಯೂಶ್ವಲಿ ಮಲ್ಕೊಂಡಾಗ ನೈಟು ಒನ್ ಓ ಕ್ಲಾಕ್ ಏನೋ ಆಗಿತ್ತು, ಮತ್ತು ತ್ರೀ ತರ್ಟಿಗೆಲ್ಲ ಎದ್ದೇಳಿಸಿದ್ರು. ಸೊ ಫುಲ್ಲು ನಿದ್ದೆ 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 ಥರ. ಬಟ್ ಏನೂ ಮಾಡೋಕ್ಕಾಗಲ್ಲ, ವರ್ಷಕ್ಕೆ ಹಬ್ಬ ಒಂದೇ ಸಲ ಬರೋದಲ್ವ. ಸೊ ನಿದ್ದೆ ಎಲ್ಲ ತಡ್ಕೊಂಡು ಮಾಡಬೇಕು. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸಹನ ಬರ್ತಾ ಇಲ್ಲ, ಅವಳು ರೀಲ್ಸ್ ಮಾಡಬೇಕು, ಫೋಟೋ ತಗೋಬೇಕು ಅಂತ. ನಾನು, ನಮ್ಮಮ್ಮ, ನನ್ನ ತಂಗಿ ಮೂರು ಜನ ಹೋಗ್ತಾ ಇದ್ವಿ.
ಸೊ ಮಧ್ಯಾಹ್ನ ಹೇಳ್ದಂಗೆ ಯಶು ಆಂಟಿ ಮತ್ತು ಹಿಮ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರು. ಇಲ್ಲೇ ಪಕ್ಕದಲ್ಲಿರೋ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ರು. ಅಲ್ಲಿ ಅಲಂಕಾರ,
ಆ್ಯಂಡ್ ಅಲ್ಲಿ ದೇವಸ್ಥಾನದಲ್ಲಿ ವೆಜಿಟೇಬಲ್ಸ್ ಯೂಸ್ ಮಾಡಿ ತುಂಬಾ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಆ್ಯಂಡ್ ನಾನು ಆ ಕ್ಲಿಪ್ಪಿಂಗ್ಸ್ ಕೂಡ ಒಂದು ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅಲ್ಲಿ ನಮಗೆ ಪ್ರಸಾದಕ್ಕೆ ಮೆಂತ್ಯ ಪಲಾವ್ ಆ್ಯಂಡ್ ಪೈನಾಪಲ್ ಕೇಸರಿ ಬಾತ್ ಮಾಡಿದ್ರು. ತುಂಬಾ ತುಂಬ ಚೆನ್ನಾಗಿತ್ತು. ನಾನು, ಅಮ್ಮ, ನನ್ನ ತಂಗಿ ಅಲ್ಲೇ ತಿನ್ಕೊಂಡು ಬಂದ್ವಿ. ಇವಳು ನಮ್ಮ ಡ್ಯಾಡಿ ಆ್ಯಂಡ್ ನಮ್ಮ ಅಜ್ಜಿ ಬಂದಿರಲ್ಲ, ಸೊ ಅವ್ರಿಗೋಸ್ಕರ ತೊಗೊಂಡು ಬಂದ್ವಿ ಅಲ್ಲಿಂದ ಇಲ್ಲಿಗೆ.
ಪ್ರಸಾದ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎರಡು ಗಂಟೆಲಿ ಊಟ ಮಾಡ್ಕೊಂಡು ಮಲ್ಕೊಂಡವರು ಸಿಕ್ಸ್ ಥರ್ಟಿಗೆ ನಾವು ಎದ್ದಿದ್ದು. ಆ್ಯಂಡ್ ನಮ್ಗೆ ಗೊತ್ತಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು ವ್ಲಾಗ್ ಎಂಡ್ ಮಾಡಬೇಕು ಅನ್ನೋದನ್ನು. ಸೊ ಇವಾಗ ನೆನೆಸ್ಕೊಂಡು ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ.
ಸೊ ಇವಾಗ ಒಂದು
ಆ್ಯಂಡ್ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, and first time Hima try ಮಾಡಿರೋದು ಲಕ್ಷ್ಮೀ ಕೂರ್ಸೋಕ್ಕೆ.
ಅಂದರೆ ನಮ್ಮ ಮನೇಲಿ ಫಸ್ಟ್ ಟೈಮ್ ಈ ಅಂದರೆ ಯೂಶ್ವಲಿ ಪೂಜೆ ಮಾಡ್ತಿದ್ವಿ, ಫ್ರೂಟ್ಸು ಮತ್ತು ಏನಾದರೂ ಡ್ರೈ ಫ್ರೂಟ್ಸ್ ಇಟ್ಟಷ್ಟೇ ದೇವ್ರ ಮುಂದೆ. And for the first time ಇದೇ ಫಸ್ಟ್ ಸಲ ನಾವು ಲಕ್ಷ್ಮಿ ಎಲ್ಲ ಕೂರಿಸಿ ಮಾಡಿದ್ದು. ಆ್ಯಂಡ್ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ ಹೇಗೆ ಮಾಡಬೇಕು ಏನು ಅಂತ ಹೇಳಿ. ನಮ್ಮ ಅಜ್ಜಿ ತಂಗಿ ಇದ್ದರು, ಅವರು ನಮಗೆ ತುಂಬಾ ತುಂಬ ಹೆಲ್ಪ್ ಮಾಡಿದ್ರು. ಸೀರೆ ಡ್ರೆಪ್ಪಿಂಗ್ ಆಗಿರ್ಬೋದು, ಪ್ರತಿಯೊಂದು ಹೇಗೆ ಅಂತ ನಮ್ಮ ಅಮ್ಮಂಗೆಲ್ಲ ಹೇಳ್ಕೊಟ್ಟು ಅವರು ಮಾಡಿಸಿದ್ದು. ಆ್ಯಂಡ್ ನೋಡೋಣ ನೆಕ್ಸ್ಟ್ ಇಯರ್ ಇನ್ನೂ ಇನ್ನೂ ಸ್ವಲ್ಪ ಏನಾದರೂ ಥಿಂಗ್ಸ್ನ ಆ್ಯಡ್ ಆನ್ ಮಾಡಿ ಇನ್ನೂ ಚೆನ್ನಾಗಿ ಕೂರ್ಸೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಇದು ಸಡನ್ನಾಗಿ ಲೈಕ್ ಮಾಡಬೇಕು ಅಂತ ಹೇಳಿ ಅಲ್ಲಲ್ಲೇ ಅಂದರೆ ಸಣ್ಣ ಪುಟ್ಟ ಇಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ.
ಬಟ್ ತುಂಬ ಚೆನ್ನಾಗಿತ್ತು ಅಲಂಕಾರ, ಆಲ್ಮೋಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು.
ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ಸ್ ಏನಾದ್ಮೇಲೆ ಏನು ಮಾಡಬೇಕು ಅಂತ, ಬಟ್ ಇವಾಗ ಒಂದು ಐಡಿಯಾ ಬಂತು, ನೆಕ್ಸ್ಟ್ ಇಯರಿಗೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋದು ಒಂದು ಗೊತ್ತಾಯಿತು.
ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್
ಇಷ್ಟ ಆಗಿರಲ್ಲ ಆಬ್ವಿಯಸ್ಲಿ ಮಾಡಿ,
ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಸ್ವಲ್ಪ
ಮಾಡಿ, ಶೇರ್ ಮಾಡಿ.
ಬೇರೆ ನಮ್ಮ ಚಾನಲ್
ಬರುತ್ತೆ, ನನ್ನ ತಮ್ಮ ತುಂಬಾ ತುಂಬ ಇರಿಟೇಟ್ ಮಾಡ್ತಾ ಇದ್ದಾನೆ ಇಲ್ಲಿ ಕುತ್ಕೊಂಡು ಅಷ್ಟೇ.
ಮಾಡಿ ಎಂಕರೇಜ್ ಮಾಡಿ.
ಆ್ಯಂಡ್ ಹೋಪ್ ನಿಮ್ಮೆಲ್ರಿಗೂ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ.
ಇಷ್ಟ ಆಗಿರಲ್ಲ ಶೇರ್ ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡಬೇಡಿ.
ಆ್ಯಂಡ್ ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಈ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thanks for watching.